ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳೋದನ್ನು ಮರ್ತಿದ್ದೆ. ನಾವು ಹೊರಟಿದ್ದು ಕಾರಲ್ಲೇ ಆದ್ರೂ ಅಲ್ಲಿ ಲೋಕಲಲ್ಲಿ ಒಂದು ಆಟೋನ ಬುಕ್ ಮಾಡ್ಕೊಂಡ್ವಿ ನಾವು. ಯಾಕಂದರೆ ಅಲ್ಲಿ ಹತ್ರ ಹತ್ರದಲ್ಲೇ ತುಂಬ ದೇವಸ್ಥಾನಗಳಿದೆ, ಅವರಾದರೆ ಈಸಿಯಾಗಿ ಕರ್ಕೊಂಡೋಗಿ ಬರ್ತಾರೆ ಅಂತೇಳಿ ಲೋಕಲ್ ಇರ್ತಕ್ಕಂಥ ಒಂದು ಆಟೋನ ಬುಕ್ ಮಾಡ್ಕೊಂಡಿದ್ವಿ. ಅಂದರೆ ಎಲ್ಲ ದೇವಸ್ಥಾನಗಳನ್ನು ನೀವು ತೋರಿಸ್ಕೊಂಡು ಕರ್ಕೊಂಡು ಬರಬೇಕು ಅಂತೇಳಿ. ಹಾಗೆಯೇ ಸಾಕ್ಷಿ ಗಣಪತಿ ದೇವಸ್ಥಾನಕ್ಕೂ ಕೂಡ ಆಟೋದಲ್ಲೇ ಹೋಗಿದ್ವಿ. ಈಗ ನಾವು ಅದೇ ಆಟೋದಲ್ಲೇ ನಾವು ಶ್ರೀಶೈಲದಲ್ಲೇ ಇರ್ತಕ್ಕಂಥ ಮತ್ತೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ ದೇವಸ್ಥಾನ ಬಂದು Shikareswara ದೇವಸ್ಥಾನ ಅಂತೇಳಿ. ಅಲ್ಲಿಗೆ ನಾವೆಲ್ಲ ಫ್ರೆಂಡ್ಸ್ಗಳು ಕೂಡ ಆಟೋದಲ್ಲಿ ಹೋಗ್ತಾ ಇದ್ವಿ. ನಾನು ಮುಂದೆ ಕೂತಿದ್ದೆ, ಯಾಕೆಂದರೆ ಜಾಗ ಇರಲಿಲ್ಲ ನನಗೆ. ಹಾಗಾಗಿ ನಾನು ಮುಂದೆ ಕೂತ್ಕೊಂಡು ಸ್ವಲ್ಪ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ನಾವು ಸಾಕ್ಷಿ ಗಣಪತಿ ದೇವಸ್ಥಾನದಿಂದ Shikareswara ದೇವಸ್ಥಾನಕ್ಕೆ 5 ಕಿಲೋಮೀಟರ್ ಆಗತ್ತೆ. ಹಾಗಾಗಿ ಇದೇ ಆಟೋದಲ್ಲೇ ನಾವು ಮುಂದೆ ನಮ್ಮ ಪ್ರಯಾಣನ ಮುಂದುವರಿಸಿದ್ವಿ. ನೋಡಿ, Shikareswara ದೇವಸ್ಥಾನಕ್ಕೀಗ ಹೋಗ್ತಾ ಇದ್ದೀವಿ ಆಟೋದಲ್ಲೇ. ಇದೇನೆ Shikareswara ದೇವಸ್ಥಾನ. ಇದರ ವಿಶೇಷತೆ ಏನು ಅಂತ ಅಂದರೆ, ಇಲ್ಲಿ ಬಂದು ಮೇಲ್ಗಡೆ ಆದಂಗೆ ನಂದಿ ಇದೆ. ನಂದಿಯ ಕೊಂಬಿನಿಂದ ಇಲ್ಲಿರ್ತಕ್ಕಂಥ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಗೋಪುರವನ್ನ ನೋಡಿದ್ರೆ ಸ್ಕಂದ ಪುರಾಣದಲ್ಲಿ ಹೇಳಿದ್ದಾರೆ, ಇಲ್ಲಿ ಇರ್ತಕ್ಕಂಥ ನಂದಿಯ ಕೊಂಬಿನಿಂದ ಶ್ರೀಶೈಲ ಮಲ್ಲಿಕಾರ್ಜುನನ ಗೋಪುರವನ್ನ ನೋಡಿದ್ರೆ ನಮಗೆ ಪುನರ್ಜನ್ಮ ಅನ್ನೋದು ಏನಿರುತ್ತೆ ಅದು ಪುನರ್ಜನ್ಮ ಪ್ರಾಪ್ತಿ ಆಗಲ್ಲ ಅಂತೇಳಿ ಹೇಳ್ತಾರೆ. ಹಾಗಾಗಿ ನಾವು ಕೂಡ ಇಲ್ಲಿ Shikareswara ದೇವಸ್ಥಾನಕ್ಕೆ ಮೆಟ್ಲು ಹತ್ಕೊಂಡು ಬರಬೇಕು. ಇಲ್ಲಿಗೆ ಬರೋದಕ್ಕೆ 150 ಮೆಟ್ಲುಗಳಿದೆ. ಆಟೋದವರು ಸ್ವಲ್ಪ ದೂರ ಮೇಲ್ಗಡೆವರೆಗೂ ಕರ್ಕೊಂಡು ಬರ್ತಾರೆ. ಅಲ್ಲಿಂದ ಒಂದು ಸ್ವಲ್ಪ ಮೆಟ್ಲು ಹತ್ತಿ ಹೋಗೋದಕ್ಕೆ ಒಂದು 30 ಮೆಟ್ಲು ಆಗುತ್ತೆ. ನಾವು ಹೋಗಿದ್ದ ದಿನ ಅಂತೂ ತುಂಬ ಅಂದರೆ ತುಂಬಾನೇ ರಶ್ ಇತ್ತು. ನೋಡ್ತಾ ಇದ್ದೀರಾ, ಮೆಟ್ಲು ಮೇಲ್ಗಡೆನೂ ಕೂಡ ತುಂಬ ಜನ ಕ್ಯೂ ನಿಂತಿದ್ರು. ನಾವು ಕೂಡ ಹಾಗೆ ನಿಧಾನಕ್ಕೆ ಹೋಗ್ತಾ ಇದ್ವಿ. ಮತ್ತೆ ನೋಡಿ, ಇಲ್ಲಿ ಒಂದು ದಾರಿ ಏನ್ ಕಾಣಿಸ್ತಾ ಇದೆ ನಿಮ್ಗೆ, ಅಲ್ಲಿನೇ ಶ್ರೀಶೈಲ ಮಲ್ಲಿಕಾರ್ಜುನ ಹಾಗೂ ಭ್ರಮರಾಂಬ ತಾಯಿ ನೆಲೆಸಿರ್ತಕ್ಕಂಥ ಸ್ಥಳ. ಅದನ್ನೇ ನಾವು ನಂದಿ ಕೊಂಬಿನಿಂದ ನಾವಿಲ್ಲಿ ನೋಡೋದು.
ತುಂಬ ಮೇಲ್ಗಡೆ ತುದಿನಲ್ಲಿ ಒಬ್ರು ಟೆಲಿಸ್ಕೋಪನ್ನು ಇಟ್ಕೊಂಡು ಅದರಿಂದನೂ ಕೂಡ ಇಲ್ಲಿರ್ತಕ್ಕಂಥ ಗೋಪುರಗಳು ಅಂದ್ರೆ ನಮ್ಗೆ ಇಲ್ಲಿ ದೂರದಲ್ಲಿ ಒಂದೇ ಕಾಣಿಸ್ತಿದೆ. ಆ ಟೆಲಿಸ್ಕೋಪಿಂದ ನೋಡಿದಾಗ 4 ಒಬ್ಬೊಬ್ಬರಿಗೆ ಅಷ್ಟು ಗೋಪುರಗಳು ಕಾಣುತ್ತೆ. ಇಲ್ಲಿ ನಮ್ಮ ಫ್ರೆಂಡ್ಸಲ್ಲಿ ಹೋಗಿದ್ದವ್ರಿಗೆ ನನಗೆ 4 ಗೋಪುರ ಕಾಣಿಸ್ತು. ನನ್ನ ಫ್ರೆಂಡ್ ಒಬ್ರು 3 ಅಂದ್ರು, ಒಬ್ರು 2 ಅಂತ ಹೇಳಿದ್ರು, ಒಬ್ರು 5 ಅಂತ ಹೇಳಿದ್ರು. ಆ ರೀತಿಯಾಗಿ ಗೋಪುರಗಳು ಕಾಣಿಸುತ್ತೆ. ಅದನ್ನ ಹತ್ತಿರದಲ್ಲಿ ನೋಡ್ಬೋದು. ಮತ್ತೆ ನಾವು ನೋಡಿ ಈಗ ಏನ್ ಇವ್ರು ನೋಡ್ತಾ ಇದ್ದಾರೆ ನೋಡಿ, ಇದೇ ರೀತಿಯಾಗಿ ಇಲ್ಲಿ ಹತ್ತಿ ನಿಂತ್ಕೋಬೇಕು. ಹತ್ತು ನಿಂತ್ಕೊಂಡು ಆ ನಂದಿ ಕೊಂಬಿಂದ ನಾನ್ ನಿಮ್ಗೆ ಅಲ್ಲಿ ತೋರಿಸಿದ್ನಲ್ಲ ಆ ದಾರಿ ಅಂತ ಹೇಳ್ಬಿಟ್ಟು ಮಾರ್ಕ್ ಮಾಡಿ ತೋರಿಸ್ದೆ ನೋಡಿ, ಆ ಪ್ಲೇಸನ್ನ ನಾವು ನಂದಿ ಕೊಂಬಿನಿಂದ ಅದು ದೇವಸ್ಥಾನ ಅಂದ್ರೆ ಮಲ್ಲಿಕಾರ್ಜುನ ಹಾಗೂ ಭ್ರಮರಾಂಬ ತಾಯಿ ನೆಲೆಸಿರ್ತಕ್ಕಂಥ ದೇವಸ್ಥಾನನೇ ಇಲ್ಲಿಂದ ನೋಡಿದ್ರೆ ನಮ್ಗೆ ಪುನರ್ಜನ್ಮ ಪ್ರಾಪ್ತಿ ಇರುವಂಥದ್ದು ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಕೂಡ ನೋಡಿದ್ವಿ, ಎಲ್ರನ್ನೂ ನೋಡಿ ತುಂಬಾನೇ ಖುಷಿ ಆಯ್ತು. ಎಲ್ರೂ ಅಲ್ಲಿಂದ ಈಗ ಕೆಳಗಡೆ ಇಳಿದು ಬರ್ತಾ ಇದೀವಿ. ಮತ್ತೆ ಅಲ್ಲಿಂದ ನೋಡಿದಾಗ ಇಡೀ ಪಾತಾಳ ಗಂಗೆ ಇರ್ಬೋದು ನೋಡಿ, ಇದು ಪಾತಾಳ ಗಂಗೆ, ಇಡೀ ಪ್ರಕೃತಿನೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಲ್ಲಿ ತುಂಬಾ ಬಿಸಿಲು ಇದ್ದಿದ್ರ ಕಾರಣ ನನ್ಗೆ ಅಲ್ಲಿ ವಿಡಿಯೋ ಮಾಡಿದ್ನಾ ಇಲ್ವಾ, ವಿಡಿಯೋ ಬಂದಿದ್ಯಾ ಇಲ್ವಾ ಅನ್ನೋದೇ ಅನ್ನಿಸ್ತಾ ಇತ್ತು. ನೋಡಿ ಪಾತಾಳ ಗಂಗೆ ಕೂಡ ಕಾಣಿಸ್ತಾ ಇದೆ. ನಾವು ಹೋಗಿದ್ದಾಗ ಅಂತ ಮಳೆ ಇರ್ಲಿಲ್ಲ. ಪ್ರತಿಯೊಂದೂ ತುಂಬಾ ಚೆನ್ನಾಗಿ ನೋಡ್ಬೋದಾಗಿತ್ತು. ಎಲ್ಲಾನು ನೋಡ್ಕೊಂಡು ಬಂದ್ವಿ ನಾವು. ಹಾಗೆ ಅಲ್ಲಿ ನೆಲೆಸಿರ್ತಕ್ಕಂಥ ಪಾರ್ವತಿ ದೇವಿ ನೋಡಿ, ಎಷ್ಟು ಪ್ರಕೃತಿ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನೋಡೋದಿಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿತ್ತು. ಎಲ್ಲಿ ನೋಡಿದ್ರು ಗ್ರೀನು ಮತ್ತೆ ಬೆಟ್ಟ ಗುಡ್ಡಗಳ ಥರ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ನನಗೆ ಎಷ್ಟು ಮಾಹಿತಿ ಗೊತ್ತಿತ್ತೋ ಅದನ್ನ ನಾನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಸುಮ್ಮನೆ ಇರಬೇಡಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಪ್ರೀತಿಯಿಂದ ಒಂದು ಕಮೆಂಟನ್ನು ಕೂಡ ಕೊಡಿ ಅಂತ ಕೇಳ್ಕೊಳ್ತಾ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you for watching. Bye bye, take care.